ಕೃಷಿ ಹೊಂಡಕ್ಕೆ ಬಿದ್ದು ಅಕ್ಕ ತಂಗಿಯರಿಬ್ಬರ ಸಾವು. ಒಂದೇ ಕುಟುಂಬದ ಅಕ್ಕ ತಂಗಿಯರು ಇಬ್ಬರು ಕೃಷಿ ಹೊಂಡದಲ್ಲಿ ಬಿದ್ದು ಮೃತಪಟ್ಟಿರುವ ಘಟನೆ ಸೋಮವಾರ ನಡೆದಿದೆ. ತಾಲೂಕಿನ ಸೋಮನಾಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುರುಪಲ್ಲಿ ಗ್ರಾಮದಲ್ಲಿ ಆದಿನಾರಾಯಣ ರೆಡ್ಡಿ ಎಂಬುವವರ ಕೃಷಿ ಹೊಂಡದಲ್ಲಿ ಈಜಲು ಹೋಗಿ ಮೃತಪಟ್ಟಿದ್ದು ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತ ವಿದ್ಯಾರ್ಥಿ ಸಾಹಿತಿ ಹದಿನಾಲ್ಕು ವರ್ಷ, ತಂದೆ ರಾಮಲಿಂಗಾರೆಡ್ಡಿ ಆದರ್ಶ ಶಾಲೆ ಗಡಿದಂ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಹದಿನೇಳು ವರ್ಷದ ರಾಧಮ್ಮ ತಂದೆ ಆದಿನಾರಾಯಣ ರೆಡ್ಡಿ ನ್ಯಾಷನಲ್ ಪಿಯು ಕಾಲೇಜು ಬಾಗೇಪಲ್ಲಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರು. ಸ್ಥಳೀಯರು ಮೃತದೇಹವನ್ನು ಹೊರತೆಗೆದಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಚೇಳೂರು ಹಾಗೂ ಪಾತಪಾಳ್ಯ ಪೊಲೀಸರು ಭೇಟಿ ನೀಡಿದ್ದು, ಪಾತಪಾಳ್ಯ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಯಾರಬ್ ಎಂ, ಚೇಳೂರು.
ఇವಾಗ కాలేజ్ పోతుందా?
ఫస్ట్ ఇయర్ ఎగ్జామ్ రాసేది. ఇంకో పాప ఏడో క్లాస్.
ఈడే మన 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 ఊర్లో చిన్న కూతురు పాప.
ఆ. అయ్యో ఉండమ్మా స్వామి.
ఉండండి.